ಈ ಥರ ಗೊಬ್ಬರ ಆಗುತ್ತೆ ಈ ಥರ.
ಹ್ಮ್
ನೋಡಿ, ಎರೆಹುಳ ಕೂಡ ನೋಡ್ಬೋದು ಸರ್ ನೀವು. ನೋಡಿ ಎಷ್ಟಿದೆ ಗೊತ್ತಾ ಕಾಣ್ತಿದೆಯಾ? ತುಂಬ ಫಾಸ್ಟಾಗೂ ವರ್ಕ್ ಮಾಡುತ್ತೆ ಸರ್ ಇದು. ಇದೊಂದು ನಾನು ಸಾವಯವಕ್ಕೆ ಸರ್ ಹೇಳ್ಬೇಕು ಅಂತಂದ್ರೆ ಒಂದು ಜೀವಾಮೃತ, ಒಂದು ದಶಪರ್ಣಿ ಕಷಾಯ, ಈ ಥರ ಮೀನಿದೊಂದು ಕಷಾಯ.
ಹ್ಮ್
ಆಮೇಲೆ ಹೇಳ್ಬೇಕು ಅಂತಂದ್ರೆ ಈ ಕಡ್ಡಿ ಕಸಗಳೆಲ್ಲಾನು ಹಾಕೊಂಡಿದ್ದೀನಿ. ಅಂದ್ರೆ ಇಲ್ಲಿ ವೇಸ್ಟೇಜ್ ಎಲ್ಲ ಹುಟ್ಟುತ್ತಲ್ಲ ಬದುಗಳಲ್ಲಿ, ಬಟ್ ಹಸಿ ಎಲೆ ಗೊಬ್ಬರದ ಹುಲ್ಲುಗಳು ಮತ್ತೆ ಜಾಂಡೀಸ್ ಗಿಡ, ಆ ಥರದ ಒಂದು ವೇಸ್ಟೇಜ್ ಸಿಗುತ್ತಲ್ಲ, ಅದೆಲ್ಲ ಕಿತ್ಕೊಬಂದು ಇಲ್ಲಿ ಹಾಕಿರ್ತೀನಿ ಸರ್.
ಹ್ಮ್ ಹಾ ಹಾ ಹುಲ್ಲು.
ಹಾಕ್ಬಿಟ್ಟು ಸ್ವಲ್ಪ ಎರೆಹುಳ ಬಿಟ್ಟಿದ್ದೀನಿ. ಈ ಎರೆಹುಳದಲ್ಲಿ ಸರ್ ನಮ್ಗೆ ಈ ಥರ ನೋಡಿ ಗೊಬ್ಬರ ಆಗುತ್ತೆ ಈ ಥರ ನೋಡಿ, ಫುಲ್ಲು ಈ ಥರ ಗೊಬ್ಬರ ಆಗುತ್ತೆ ಈ ಥರ ನೋಡಿ.
ಹ್ಮ್
ಎರೆಹುಳ ಕೂಡ ನೋಡ್ಬೋದು ಸರ್ ನೀವು. ನೋಡಿ ಎಷ್ಟಿದೆ ಗೊತ್ತಾ ಕಾಣ್ತಿದೆಯಾ? ಎಲ್ಲ ಎರೆಹುಳ ಸರ್ ಇದು.
ಎಷ್ಟು ದಿನಕ್ಕೆ ಬರುತ್ತೆ ಇದು ಫುಲ್ಲು?
ಸರ್ ಇದು ಒಂದು ನಾಲ್ಕು ತಿಂಗಳಿಗೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾ ಹಾ ನಾಲ್ಕು ತಿಂಗಳಿಗೆ.
ನಾಲ್ಕು ತಿಂಗಳಿಗೆ ನಾವು ಜಮೀನಿಗೆ ಕೊಡ್ಬೋದು. ಹ್ಞೂ
ಯಾವ ವೆರೈಟಿ ಇದು ಬಿಟ್ಟಿರೋದು ನೀವು?
ಸರ್ ಇದು ಮಾಮೂಲಿ ನಾನು ಕೂಡ ವಿ ಸಿ ಫಾರಮಿಂದ ತಗೊಂಡು ಬಂದೆ.
ಹಾ.
ಬಟ್ ಆಕ್ಟಿವೇಟ್ ಆಗಿದೆ ಸರ್.